ನಂಜನಗೂಡು ಪರಶುರಾಮ ದೇಗುಲ ಜಲಾವೃತ. ಕಬಿನಿ ಜಲಾಶಯದಿಂದ ಹೊರ ಹರಿವು ಹೆಚ್ಚಳ. ಮೈದುಂಬಿ ಹರಿಯುತ್ತಿರುವ ಕಪಿಲೆ. ನಂಜನಗೂಡಿನಲ್ಲಿ ಕಪಿಲಾ ನದಿ ತೀರದಲ್ಲಿರುವ ಪರಶುರಾಮ ದೇವಾಲಯ ಜಲಾವೃತ. ನಂಜುಂಡಸ್ವಾಮಿ ದೇವಾಲಯದ ಸ್ನಾನಘಟ್ಟ, ಮುಡಿಕಟ್ಟೆ ಮುಳುಗಡೆ. ಮೈದುಂಬಿ ಹರಿಯುತ್ತಿರುವ ಕಪಿಲೆ ಕಣ್ತುಂಬಿಕೊಳ್ಳಲು ಬರುತ್ತಿರುವ ಜನ. ನದಿ ಬಳಿಗೆ ತೆರಳದಂತೆ ಜನರಿಗೆ ಧ್ವನಿವರ್ಧಕದ ಮೂಲಕ ಎಚ್ಚರಿಕೆ ನೀಡುತ್ತಿರುವ ಪೊಲೀಸರು.
ಫೋಟೋ ತೆಗೆದು ಪ್ರಚಾರ ಮಾಡ್ಬೇಕು. ಅಲ್ಲೋ ಅಲ್ಲಿ ನಿಂತಾರ ಅಲ್ಲಿ ಹುಡುಗರು ಅಲ್ಲೆಲ್ಲ ಬೇಕಾದಷ್ಟು ಜನ ದುಡ್ಡು ಬಿಡ್ತಾರ, ಇಲ್ಲಿ ಬಂದಾರ ಪೊಲೀಸ್ನವ್ರಿಗೆ.
ಮೇನ್ ಸ್ಪಾಟ್ ಇದೆ ತಾನೆ?
ಏನ್ ಸ್ಪಾಟ್ ಅಂತೆಲ್ಲ ಇಲ್ಲಿ ಅಪಾಯ ಅಂದ್ಮೇಲೆ ಒಳ ಎಲ್ಲಾ ಕಡೆನೂ ಅಪಾಯನೇ ಗೊತ್ತಾ? ಈಗ ಅಲ್ಲಿದ್ದಾರೆ ಅಲ್ಲಿದ್ದಾರೆ. ನಾವೇ ಪೊಲೀಸರು ಫೋನ್ ಮಾಡ್ಬಿಟ್ಟು ಈ ತರ ಒಂದ್ ಸುದ್ದಿನೇ
ಅಲ್ಲ.
ಇದು ಬತ್ತಿಸ್ವಿ ನೀನ್ ಇದಾಯ್ತಾ?
ಕವರ್ ಆಗ್ಬಿಟ್ಟದೆ. ಸ್ವಾಮಿ ಬರೀ ಇದೇ ತರ ಆಟ.
ಅವು ಇವನು ದೋಣೇನು
ಅಲ್ಲ, ತಾನ್ ಮಾಡಿದ್ರೆ ಬೇರೆ ಮಾಡ್ಕೊಳ್ಳಿ
ಬರೀ ಬಂಬಿ ಒಂದು ನೀವೇ ಫೋನ್ ಮಾಡಿ, ನೀವೇ ಫೋನ್ ಮಾಡಿ ಅಂತ ಬಸ್ಸು ಮರಿತಾನೆ ಬಸ್ಸು ಯಾವ್ದು.